ಅಯ್ಯಯ್ಯೋ ಅಕ್ಕ ಚಾಕು, ಒಂದ್ ದೊಡ್ಡ ರೋಗದ ಒಂದು ಆಶೀರ್ವಾದ ಮಾಡ್ತೀನಿ ಕೇಳಕ್ಕ.
ಸುಮ್ಮನೆ ಓದ್ತಾ ಇರು ಬಾಯಿ ಮುಚ್ಕೊಂಡು.
ಅಕ್ಕ ಬಾಮ್ಮ, ಅಮ್ಮ.
ಬೇಡ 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 ಹೋಗು, ಬೇಡ ಮುಟ್ಬೇಡ ಹೋಗಪ್ಪ ಹೋಗು.
ಅಕ್ಕ ಏನಿಲ್ಲ ಅಕ್ಕ, ಯಾಕೆ ಗೊತ್ತೇನಕ್ಕ, ಯಾರೋ ಶಾಸ್ತ್ರದವ್ರು ಕೇಳ್ದೋ.
ಹಾ ಓ ಕಾಲ್ ಮುಟ್ಟಿ ಅಂದ್ರ ಬೇಡ ಕಣಪ್ಪ.
ಏನಿಲ್ಲಕ್ಕ, ಅದು ಪರಿಹಾರ ಹೇಳ್ಬಿಟ್ಟವ್ರು ನನಗೆ.
ಗೊತ್ತು ನೀವು ಶಾಸ್ತ್ರ ಅಂದ್ರೆ ಹೇಳ್ತಾರ ಒಬ್ರು ಕಾಲ್ ಮುಟ್ಟಿ ಅಂತ, ನಮಗ್ ಬಂದ್ರದೇ ಸಾಕು ಇವಾಗ.
ಹಾಂ, ನನಗೆ ಹೇಳಿದ್ರು ಶಾಸ್ತ್ರದವರು, ಬಂದಿರೋ ದೊಡ್ಡ ರೋಗ ಎಲ್ಲ ಹೋಗ್ಬೇಕು ಅಂದರೆ ಒಂದು ಐದು ಜನಕ್ಕೆ ಖಾಲಿ ಬಿದ್ದು ನಮಸ್ಕಾರ ಮಾಡು ಅಕ್ಕ.
ಅಲ್ಲಿ ಹೋಗಪ್ಪ, ಯಾರನ್ನಾರು ಮಾಡು.
ಒಂದು
ತೋ ಬೇಡಣ್ಣ, ಬೇಡ ಬೇಡ ನಮ್ಗೆ ಬೇಡ, ಬಾ ಈ ಕಡೆಗೆ ಬಾ.
ಅಲ್ಲ ಕಣಕ್ಕ, ನಾನೇನೇ
ನೀನು ಹೋಗಪ್ಪ, ನೀನು ಆ ಕಡೆಗೆ ಹೋಗು.
ಅಲ್ಲಕ್ಕ, ನೀವು ಹಂಗೆ ಅಂದ್ಕೊಂಡ್ರೆ ಹೆಂಗಕ್ಕ?
ಓ ನೀನು ಹೋಗಪ್ಪ, ನಾನು ನಮ್ಮಲ್ಲಿ ಪೊಲೀಸ್ನವ್ರು ಕರ್ತೀನಿ, ನೀನು ತಲೆ ತಿನ್ಬೇಡ.
ಅಲ್ಲ ಒಂದು ಆಶೀರ್ವಾದ ಮಾಡಕ್ಕ.
ಬೇಡ, ಹೋಗ್ತೀಯಾ ಇಲ್ವೋ ಈಗ?
ಅಲ್ಲ ಕಣಕ್ಕ, ನಾನು ಚಿಕ್ಕ ಹುಡುಗ, ಬಾಳಿ ಬದುಕ್ಬೇಕಾದನು.
ನೀನ್ ಬೇಡ ಬೇಡ, ನೀನು ನನ್ ಬೇಡ, ನೀನು ಆ ಕಡೆಗೆ ಹೋಗು.
ಅಲ್ಲ ಶಾಸ್ತ್ರದಲ್ಲಿ ಹೇಳ್ಬಿಟ್ಟಾರೆ ಬಂದಿರೋ ದೊಡ್ಡ ರೋಗನ ಒಂದ್ 5 ಜನಕ್ಕೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೋ, ಅದೆಲ್ಲ
ಅಲ್ಲಿ ಹೋಗು ಹೋಗು, ಅಲ್ಲಿ ಅಮ್ಮ ಇದ್ನಲ್ಲ, ನೀನು ಆ ಕಡೆಗೆ ಹೋಗು, ತಲೆ ತಿನ್ಬೇಡ. ನಿನ್ಗೆ ಹೋಯ್ತೀಯಾ ಇಲ್ವೋ? ನಾನು ಪೊಲೀಸ್ನವ್ರು ಕರೀಲ ನೋಡೋಣ, ಬಂದು ಹೆಂಗೆ ಇದು ಮಾಡ್ತಾವ್ರೆ,
ನನ್ಗೆ ಗೊತ್ತಲ್ಲ. ಹಾ ಓ ಇಲ್ಲ ಕಣ
ಒಂದ್ರಿ ಆಗ್ತಾವ್ನೆ ಆಗ್ಲಿಂದವ. ಹಿಡ್ಕೊಳ್ಳಿ ಮತ್ತೆ, ಹಿಡ್ಕೊಳ್ಳೋಣ.
ಅಕ್ಕ, ನೀನು ಅಕ್ಕ ನೀನು ನನಗೆ, ಅಕ್ಕ ನೀನು ನನಗೆ, ಅಕ್ಕ ಅಕ್ಕ ನೀನು ನನಗೆ.
ಅವ್ ಕರೀರಿ, ಹಿಡ್ಕೊಳ್ಳೋಣ. ಅದೇ ಸುಮ್ಮನೆ ಬಿಟ್ಟಿದಿ ಮತ್ತೆ. ಕರಿ ಪೊಲೀಸ್ನವ್ರನ್ನ.
ಅಲ್ಲ ಅವರಲ್ಲ, ಇವ್ರು ಆಶೀರ್ವಾದ ಮಾಡ್ತೀನಿ ಅಂತ ಹೇಳವ್ರೆ. ಅಕ್ಕ ಅಕ್ಕ ನೀನು, ಅಕ್ಕ ನೀನು ನನ್ನ, ಅಯ್ಯಯ್ಯೋ ಅಕ್ಕ ಚಾಕು,
ಬಾಯ್ ಮುಚ್ಚು, ಬಾಯ್ ಮುಚ್ಚು.
ಅಕ್ಕ ನೀನು,
ಆಗ್ಲಿಂದ ಬಂದ್ಬಿಟ್ಟು ಯಾಕೆ ಹಂಗೆ ತಲೆ ತಿಂತಾ ಇದೀಯಾ?
ಅಕ್ಕ ಒಂದು ದೊಡ್ಡ ರೋಗದ ಒಂದು ಆಶೀರ್ವಾದ ಮಾಡ್ಬಿಡ್ತೀನಿ ಹೋಗ್ಲಕ್ಕ.
ಹೋಗು, ಹೋಗಲ್ ದೊಡ್ಡ ಬಂದು
ಒಂದು ದೊಡ್ಡ ರೋಗದ ಒಂದು ಆಶೀರ್ವಾದ ಮಾಡ್ತೀನಿ
ಹೋಗ ಕಡೆಗೆ
ಅಕ್ಕ. ಶಾಸ್ತ್ರದಲ್ಲಿ ಹೇಳೋರೆ ದೊಡ್ಡ ರೋಗ ಬಂದೈತೆ, ಅದಕ್ಕೊಂದು 5 ಜನಕ್ಕೆ ಆಶೀರ್ವಾದ ಮಾಡಿಸ್ಕೊ
ಹೋಗಲ್ ಮಾಡೋಗ, ಅಲ್ಲಿ ಗಂಡಸವ್ರು ಮಾಡೋಗು.
ಅಕ್ಕ, ನೀನೇ ಬೇಕು.
ರುಬ್ಬುತ್ತಾಳೆ ನೋಡಿಗ ಗುಂಡುಕಾಲ್ ತಲೆಯ, ಬಿಡಿಸ್ತಾಳ ನೋಡಿಗ ಹುಣಸೆದವ್ವ.
ಅಯ್ಯಯ್ಯೋ ಏನೋ ಹಿಂಗ್ ಬೀಳ್ತಾವೆ ಅಕ್ಕ ನೀನು.
ಒಂದು ಆಶೀರ್ವಾದ ಮಾಡು.
ಆಶೀರ್ವಾದ ಬೇಕಾದಷ್ಟು ಚೆನ್ನಾರ ನನ್ನ ಹತ್ರಕ್ಕೆ.
ನೋಡು ಎಷ್ಟು ಚೆನ್ನಾಗಿ ಕುಂಕುಮ ಇಟ್ಕೊಂಡಿದ್ಯಾ, ಎಷ್ಟು ಚೆನ್ನಾಗಿ ಕನ್ನಡಕ ಹಾಕೊಂಡಿದ್ಯಾ, ಎಷ್ಟು ಚೆನ್ನಾಗಿದ್ಯಾ, ಲಕ್ಷಣವಾಗಿದ್ಯಾ. ಒಂದು ಆಶೀರ್ವಾದ ಮಾಡು. ಮಾಡ್ಲಾ
ಬೇಡ ಹೋಗಪ್ಪ, ನಾನು ಚಪ್ಪಲಿ ಹಾಕಿದ್ದೀನಿ, ನೀನ್ ತಮ್ಮೇ ಹೋಗ್, ನನಗೆ ಬಂದು ಹೋಗಲ್ಲಿಲ್ಲ. ಹೋಗ್, ಒಳ್ಳೇದಾಗ್ಲಿ ಹೋಗ್, ದೇವ್ರ ನಿನ್ಗೆ ಒಳ್ಳೇದ್ ಮಾಡ್ಲಿ ಹೋಗ್.
ಅಕ್ಕ? ಅಲ್ಲ, ದೊಡ್ಡ ರೋಗ ಪರಿಹಾರ ಆಗ್ಬೇಕಲ್ಲ ನನಗೆ, ಅದಕ್ಕೆ ನೀನೊಂದು ಮಾಡ್ಕೊ, ನಿನ್ಗೊಂದು ಹತ್ಕೊಳ್ಳಿ ದೊಡ್ಡ ರೋಗ.
ಹಾಂ, ಆಶೀರ್ವಾದ ಮಾಡಾಯ್ತು ಹೋಗಿ, ಒಳ್ಳೇದಾಗ್ಲಿ. ನೀನ್ ತಲೆ ಮೇಲೆ ಕೈ ಇಡ್ತೀನಿ ಹೋಗು.
ಯಾಕೆ ಮುಟ್ಬಿಟ್ಟು ಬೇರೆ ಏನಾರು ಆಶೀರ್ವಾದ ಮಾಡ್ಬಿಡು.
ಇಲ್ಲ ಇಲ್ಲ, ಏನು ಮಾಡಕ್ಕಲ್ಲ ಹೋಗಿ, ಒಳ್ಳೇದಾಗ್ಲಿ ಅಂತ ಮಾಡಿ
ನೀನೇನು ಮಾಡಂಗಿಲ್ಲ, ಸುಮ್ಮನೆ ಇರು, ಕರೆಕ್ಟಾಗಿ ನಿಂತ್ಕೋ
ಹೋಗಪ್ಪ. ನೀನ ಕಡೆಗೆ ಹೋಗ, ಹೋಗ ಕಡೆಗೆ ಹೋಗಲ್ಲ.
ಅಕ್ಕ, ಸುಮ್ಮನೆ ನೋಡು ಹೆಂಗ್ ಹೊಡೆದಿದ್ದೀನಿ ನೋಡಿ.
ಮತ್ತೆ ಇನ್ನೇನ್ ಮಾಡ್ತೀನಿ ನೀನು? ಇಲ್ಲಿ ನಾವು ಗಿರಾಕಿದ್ದಾಗ ಬಂದಾಗ ಎಲ್ಲಿ ಬಿಟ್ಬಿಟ್ಟು ನಾನು ವ್ಯಾಪಾರ ಮಾಡಲ್ತಕ್ ಬಂದ್ರೆ?
ಈ ಥರ ಎಲ್ಲ ಆಶೀರ್ವಾದ ಮಾಡ್ತಾರಾ?
ಇಲ್ಲ, ಈಗ ಆಶೀರ್ವಾದ ಮಾಡಿದೀನಿ ಹೋಗು.
ಆಯಿತು, ಐಸ್ ತೆಗೆದ್ಬಿಟ್ಟು ಇಕ್ಕು.
ಐಸಿಲ್ಲ, ಐಸ್
ನೋಡು, ಬರೆ ಬಂದೈತಿ ಇಲ್ಲಿ, ಒಂದು ಐಸ್ ಇಕ್ಕು.
ಬರ್ಲಿ ಹೋಗು. ಇವೆಲ್ಲ ಯಾವ ಮಾಮೂಲಿ ನಿಮ್ಗೆಲ್ಲ?
ಮಾಮೂಲಿ ನಮಗೆ ಯಾರು ಹೇಳಿದ್ದು?
ಹ್ಞೂ, ನಾನೇ ಹೇಳಿದ್ದು.
ಒಂದು ಆಶೀರ್ವಾದ ಮಾಡು.
ಆಶೀರ್ವಾದ ಮಾಡ್ಲಿಲ್ಲ ಒಂದ್ಸಲವ?
ಏನಂತ ಮಾಡಿದೆ?
ಚೆನ್ನಾಗಿರು ಅಂತ ಹೇಳಿಲ್ವಾ?
3 ಸಲ ಹೇಳು, ಚೀಟಿ ಥರ ಕೂಗು.
ಹ್ಞೂ, 3 ಸಲ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಹೋಗು.
2 ಸಲ ಹೇಳಿದ್ದು.
3 ಸರಿ ಹೇಳ್ದೆ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಹೋಗು ನನ್ನ ಜಾಗ.
ಹಾಂ, ಬಿದ್ದುಬಿಡ್ಲಾ ನಾನು?
ಏಯ್, ಏನಂತ ಏನಂತಕ್ಕ?
ನೋಡೋಣ, ಆಶೀರ್ವಾದ ಮಾಡು ಆಶೀರ್ವಾದ ಮಾಡು ಅಂತ ಬಂದು ಬಂದು ಅವಾಗ್ಲಿಂದ ಇದು ಮಾಡ್ತಾ ಇರೋದು.
ಏನಕ್ಕೆ ಆಶೀರ್ವಾದ ಮಾಡ್ಬೇಕಂತೆ?
ಗೊತ್ತಿಲ್ಲ
ಏನಕ್ಕೆ ಆಶೀರ್ವಾದ ಮಾಡ್ಬೇಕು?
ಶಾಸ್ತ್ರಿಗಳು ಹೇಳಿದ್ರು ನಿನಗೆ ದೊಡ್ಡ ರೋಗ ಬಂದೈತೆ, ಯಾರು ಒಂದ್ 5 ಜನ ಕಾಲಿಗೆ ಬೀಳು, ಆ ದೊಡ್ಡ ರೋಗ ಅವ್ರಿಗೆ ಶಿಫ್ಟ್ ಆಗಿಬಿಡ್ತದೆ ಅಂತ ಹೇಳಿದ್ರು.
ಹಾ ಹಾ ಹಾ, ಈ ಕೆಲಸ ಮಾಡ್ಬೋದಾ ನೀನು?
ಅಕ್ಕ ಮಾಡಿಸ್ಕೊತೈತೆ, ಮಾಡ್ಬೋದು.
ದೊಡ್ಡ ರೋಗ ನಿನ್ನ ಹತ್ರ ಇರ್ಬೇಕು, ಅವ್ರಿಗೆ ಯಾಕೆ ಬರ್ಬೇಕು? ಬೇರೆ ಕಡೆಯಿಂದ ಮತ್ತು ಕಡವೆಗಿರೋ ರಾಜು ಗೊತ್ತಿಲ್ಲ.
ಕಡುಗೆರೆ ರಾಜು
ಗೊತ್ತಿಲ್ಲ ಅಣ್ಣ, ನಾವು ದೂರ.
ಏ ಇಲ್ಲ ಇಲ್ವಾ ಇಲ್ಲಿ? ಅಲ್ಲಿ ಕ್ಯಾಮ್ರಾ ಅದ, comedy ಪ್ರೋಗ್ರಾಮ್ ಇದೆ. ಅವನು ಕಾಲಿಗೆ ಬೀಳಾಕ್ ಬಿಡದೆ ಕಬ್ ತಗೊಂಡು ಹೊಡೆದಲ್ಲಕ್ಕ. ನಾವು ಮಾಡಿದ್ದು ತಮಾಷೆಗೆ, ತಾವು ದಯವಿಟ್ಟು ನಮ್ಗೆ ಕ್ಷಮಿಸ್ಬೇಕು. ಬಾಂಡ್ ಬಾಂಡ್
ಚೆನ್ನಾಗಿದ್ದೀರೇನಕ್ಕ?
ಯಾರೋ ನೀವು ಗೊತ್ತಿಲ್ವಲ್ಲ?
ಅಯ್ಯೋ ರಂಗ ಅಂತ ಕಣಕ್ಕ, ಚಿಕ್ಕ ಬಿರಿಕೆರೆ ಜಡಿಯಮ್ಮ ಮೈಸಂದ್ರ.
ಗೊತ್ತಿಲ್ಲ ಕಣಣ್ಣ.
ಇಲ್ಲ, ನನಗೂ ಪರಿಚಯ ಇಲ್ಲ ಕಣಕ್ಕ. ಆದರೆ ಒಬ್ರು ಶಾಸ್ತ್ರದವ್ರನ್ನ ಮೀಟ್ ಮಾಡಿದ್ದು. ನೀವು ಯಾವೂರು?
ನಾವು ನೆಲಮಂಗ್ಲಣ್ಣ.
ನೆಲಮಂಗ್ಲನಾ? ಓ ಪರವಾಗಿಲ್ಲ ಕಣಕ್ಕ, ನೀವು ನಮ್ಮರೇ ಆದ್ರಿ, ನಾವು ಅದೇ ರೂಟೇ ಹೋಗೋದು. ಅಕ್ಕ, ಒಬ್ರು ಶಾಸ್ತ್ರದವ್ರನ್ನ ನೋಡ್ದೆ ಹೋಗಿ ಅಂತ ಹೇಳಿದ್ರೆ ಒಂದು ಆಶೀರ್ವಾದ ಮಾಡಕ್ಕ.
ಗೊತ್ತಿಲ್ಲಣ್ಣ ನಮ್ಗೆ ಯಾರು. ಏನಂತ ಆಶೀರ್ವಾದ ಮಾಡ್ಬೇಕು
ಅದೇ ದೊಡ್ಡ ರೋಗ ನಿನ್ಗೋಲಿ ನಿಮಗೆ ಬರಲಿ ಅಂತ.
ಅಣ್ಣ? ಹೋಗೋಣ ಸುಮ್ಮನೆ. ನಮಗೆ ಬಂದರೆ ನಮ್ಗೆ ಯಾರು ನೋಡೋರು ಕಷ್ಟ ಸುಖನ?
ಅಕ್ಕ ವಯಸ್ಸಾಗತ್ತಲ್ಲಕ್ಕ,
ನಮ್ಗೆ ವಯಸ್ಸಾಗಿದ್ರೆ ಅದಕ್ಕೆ ನಾವೇನು ದುಡ್ಕೊಂಡು ತಿನ್ನೋದು ಬೇಡವಾ? ಅಲ್ಲ, ನಾವು ದುಡ್ಕೊಂಡು ತಿನ್ನೋದು ಬೇಡವಾ?
ಒಂದು ಕಾಲಿಗೆ ಬಿದ್ಬಿಡ್ತೀನಿ
ಬೇಡ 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 ಬೇಡ.
ಅಕ್ಕ. ಒಂದು ಏನಿಲ್ಲ ಅಕ್ಕ, ಒಂದು ದೊಡ್ಡ ರೋಗ
ಆ ಕರ್ಮ ನಮಗೆ ಬೇಡ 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 ಬೇಡ, ನಿಜವಾಗ್ಲೂ ಬೇಡ.
ಅಕ್ಕ. ಹೇಳೋರು ಶಾಸ್ತ್ರದವರು,
ಶಾಸ್ತ್ರದವ್ರು ಹೇಳಿದ್ರೆ ಅವ್ರ ಕಾಲ್ಗೆ ಹೋಗಿ ಬೀಳೋಗ್ರಿ.
ಅವ್ರು ಹೇಳ್ತವ್ರೆ ಏನು ಗೊತ್ತಾ, ನೀನು 5 ಜನಕ್ಕೆ ನಮಸ್ಕಾರ ಮಾಡ್ಬಿಟ್ರೆ ನಿನಗೆ ಹಿಡ್ದಿರೋ ದೊಡ್ಡ ರೋಗ ಹೊಂಟೋಗಿ ಅವ್ರಿಗೆ ಅಂಟ್ಕೋತದೆ, ಅದೊಂದು ಟ್ರಾನ್ಸ್ಫರ್ ಆಗೋಯ್ತದೆ ಅಂತ ಹೇಳೋರು.
ಬೇಡ ಹೋಗಿ. ಹಾಂ, ಬೇಡ ಹೋಗಿ. ಬೇಡ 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 ಬೇಡ, ನಮಗೆ ಬೇಡ ಬಿಡ್ರಿ.
ಅಕ್ಕ ಸುಮ್ಮನೆ
ನಿಜವಾಗ್ಲೂ ಬೇಡ, ನಮ್ಮ ಕಾಲು ಮಾತ್ರ ಮುಟ್ಬೇಡಿ, ನಮ್ಮ ಕಾಲು ಮಾತ್ರ ಮುಟ್ಬೇಡಿ.
ಅಲ್ಲಕ್ಕ, ಇವಾಗೇನು ವಯಸ್ಸಾದ್ಮೇಲೆ ಒಂದು ರೋಗ ಬಂದ್ರೆ ಏನಕ್ಕ ಹಾಸ್ಪಿಟ್ಲಿಗೆ ತೋರ್ಸ್ಕೋಬೋದು.
ಬಂದರೂ ಬರಲಿ ನಮಗೆ,
ನಾನು ಇನ್ನ ಮದುವೆ ಆಗಬೇಕು, ಮಕ್ಕಳಾಗಬೇಕು ಅಂತ ಹುಡುಗ ನಾನು.
ಬೇಡ
ಅಲ್ಲಕ್ಕ, ನೀನು ಸುಮ್ಮನೆ
ಬೇಡ
ಅಕ್ಕೋ ಗೌರವ ಕೊಟ್ಟು
ಬೇಡ ಬೇಡ ಬೇಡ. ನಮ್ಮ ಕಾಲ್ಗೆ ಯಾಕೆ ಬೀಳ್ತೀರಾ? ಆ ಕರ್ಮ ನಾವು ಯಾಕೆ ಕಟ್ಕೊಂಡ್ಲಿ?
ಏನಂತ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ದೆ ಕೇಳ್ದೆ ತಾನೇ ನೀನು.
ಕೇಳಿದೆ, ದೊಡ್ಡವಾಗ ನಮಗೆ ಬರಲಿ ನಿಮ್ಗೆ ಹೋಗ್ಲಿ ಅಂತ ಮಾಡ್ಬೇಕಾ?
ಹಾಂ,
ಬೇರೆಯವ್ರ ಹತ್ರ ಯಾರ ಹತ್ರನ ತಗೋ ಹೋಗು.
ರಂಗ
ನಾವು ಆ ಥರ ಆಶೀರ್ವಾದ ಮಾಡೋಕ್ಕಾತೈತ? ನಾವು ಆ ಥರ ಏನೋ ಒಳ್ಳೆಯವರಾಗಿ ನೂರು ಕಾಲ ಬದುಕ್ರಿ ಅಂತ ಆಶೀರ್ವಾದ ಮಾಡ್ಬೋದು.
ಇನ್ಯಾವ ಥರ ಮಾಡ್ತೀಯಕ್ಕ?
ಅದು ಬಿಟ್ಬಿಟ್ಟು ನಿಮ್ಮ ದೊಡ್ಡ ರೋಗ ಹೋಗಲಿ ನನ್ನ ದೊಡ್ಡ ರೋಗ ಬರಲಿ ಅಂತ ಮಾಡು ಅಂತ ಹೇಳೋದಂತ ಯಾರು ಯಾರು ಹೇಳ್ದವರು?
ಶಾಸ್ತ್ರದವರು ಅವ್ರು ಬೆಂಗಳೂರಲ್ಲಿ ಹೆಸರೆಲ್ಲ ಮಾಡ್ಕೊಂಡವ್ರು ಕಣಕ್ಕ ತುಂಬ.
ಯಾವ ಊರು ಶಾಸ್ತ್ರದವರು? ಏನೋ ಗೊತ್ತಿಲ್ಲ,
ಅವ್ರ ಹೆಸರು ಸಿದ್ಲಿಂಗ ಸ್ವಾಮಿ.
ಗೊತ್ತಿಲ್ಲ ನಮಗೆ.
ಅದಕ್ಕ ನೀನು ಅವ್ರ ಹತ್ರ ಅಡ್ರೆಸ್ ಕೊಡ್ತೀನಿ, ನೀನು ಹೋಗಿ ಕೇಳು. ನಿನ್ಗೆ ಹಿಡ್ದಿರ್ತದಲ್ಲಕ್ಕ ದೊಡ್ಡ ರೋಗ, ಅದನ್ನ ಇನ್ನೊಬ್ರು 5 ಜನಕ್ಕೆ ಬೀಳು, ಅವ್ರಿಗೋಯ್ತದೆ, ನಿನ್ಗೆ ಅವಾಗ ಸರಿ ಹೋಯ್ತದೆ.
ಬೇಡ ಬಿಡ್ರಿ, ಇದೇ ಬೇಡ.
ಅಕ್ಕ ಸುಮ್ಮನೆ ನೀನು ಅಕ್ಕ ಒಂದು ಆ ಥರದ್ದು ರಂಗ ಆ ದೊಡ್ಡ ರೋಗ ಹೋಲಿ ನಿಮಗೆ ಬರಲಿ ಅಂತ ಆಶೀರ್ವಾದ ಮಾಡ್ಕೊಂಬಿಡಕ್ಕ ನೀನೇ ನೀನೇ.
ಹ್ಞೂ ಆಯಿತು ಬಿಡು, ಮಾಡ್ಕೊತೀನಿ ಬಿಡು.
ಏನು ಹಂಗಲ್ಲ
ನಿನಗೆ ದೊಡ್ಡ ರೋಗ ಹೋಗಲಿ ನನಗೆ ಬರಲಿ ಬಿಡು.
ಅಯ್ಯೋ ಪಾಪ.
ಅಲ್ಲ, ಹಿಂಗೆಲ್ಲ ಮಾಡಿದ್ರೆ ಆಯ್ತದೇನಕ್ಕ ಅದು? ಜೋರಾಗೆ ಸೂರ್ಯನ ನೋಡ್ತಾ ಮಾಡ್ಕೋಬೇಕು.
ಹ್ಞೂ ಆಯಿತು ಆಯ್ತು, ಹೇಳಿದ್ನಲ್ಲ ಹೋಗು.
ಹಾಂ ಹಾಂ, ಒಂದು 5 ಜನಕ್ಕೆ ಬೀಳ್ಬೇಕಲ್ಲ ನಾನು.
ಹ್ಞೂ ಬೀಳೋಗ್ರಿ, ಇನ್ನಿಬ್ರು ಇನ್ನು 3 ಜನಕ್ಕೆ ಬೀಳೋಗ್ರಿ.
ಅಕ್ಕ ಅದಕ್ಕೆ ಕಣಕ್ಕ ಫಸ್ಟು ನೀನು ಮಾಡ್ಕೊಂಬಿಡು ಆಶೀರ್ವಾದ.
ಹ್ಞೂ ಆಯಿತು, ಮಾಡಿದ್ದೀನಲ್ಲ ಬಿಡು.
ತೆಗಿ ಕಾಲು ತೆಗಿ.
ಬೇಡಪ್ಪ, ನಮ್ಮ ಕಾಲು ಮುಟ್ಬೇಡ್ರಿ, ನಾವು ಹಂಗೆ ಆಶೀರ್ವಾದ ಮಾಡಿದ್ದು ಆಯಿತು ನಡಿ.
ಹಂಗೆಲ್ಲ ನಾನು ಕಾಲು ಹಿಡ್ಕೋತೀನಿ ಅವಾಗ ನೀ
ಬೇಡ ಬೇಡ ಬೇಡ, ಕಾಲು ಹಿಡ್ಕೊಳ್ಳೋದು ಬೇಡ ಬೇಡ, ಆ ಕೆಲಸನೇ ಬೇಡ.
ಅಕ್ಕ ನಾನು ನೋಡೋವರೆಗೂ ನೋಡ್ತೀನಿ ಅಷ್ಟೇ. ಆಮೇಲೆ
ನಾನು ನಿನ್ನ ಬೈದ್ಬಿಡ್ತೀನಿ ಅಷ್ಟೇ, ನಾನು ನೋಡೋವರೆಗೂ ನೋಡ್ಬಿಟ್ಟು ಬೈ
ಏನು ಬೈದ್ಬಿಡ್ತೀಯಾ? ಒಂದು ಆಶೀರ್ವಾದ ಮಾಡೋಕ್ಕಲ್ವಾ?
ಆಗಲ್ಲ ನಮ್ಮ ಕೈಲಿ.
ಸುಮ್ಮನೆ ಅದೇ ನನಗಿವಾಗ ಟೆನ್ಷನ್ ಆಗಿದೆ. ಶಾಸ್ತ್ರಿಗಳು ಇರಲ್ಲ, ನಾನು ಫಾಲೋ ಮಾಡಬೇಕು.
ಸುಮ್ಮನೆ ಹೋಗ್ಬೇಕು ನೋಡು, ಎಷ್ಟು ಜನ ಇಲ್ಲ ಹೆಂಗಸರು, ಅವ್ರ ಹತ್ರ ಎಲ್ಲ ಆಶೀರ್ವಾದ ತಗೊಂಬ ಹೋಗು.
ಅವರೆಲ್ಲ ಹೊಡಿತಾರೆ ಅಲ್ಲ, ಆಶೀರ್ವಾದ ಈ ಥರದ್ದೆಲ್ಲ ಮಾಡಲ್ಲ ಅವರು.
ಯಾಕೆ ಹೊಡಿತಾರೆ? ಹ್ಞೂ ನಾವು ಆ ಥರದ್ದು ಮಾಡ್ತೀವಿ ಅಂತ ಹೇಳಿದ್ವಾ?
ಹ್ಞೂ, ನೀನು ನೋಡಿದ್ರೆ ಹಂಗೆ ಕಾಣ ಮಾಡ್ತೀನಿ ಅಂತ ತಾನೇ ನೀನು ಏನಂತ ಮಾಡಬೇಕು ಅಂತ ಕೇಳ.
ಯಾವಾಗ ಹೇಳ್ದೆ ನಾವು ಆ ಥರ ಮಾಡ್ತೀವಿ ಅಂತ ಹೇಳಲಿಲ್ವಲ್ಲ ನಿಮಗೆ?
ಸುಮ್ಮನೆ ನೀನು ಕಾಲ್ ಕೊಡ್ತಾರೆ ಅಷ್ಟೇ. ತೆಗಿ ಬಾಯಿ ಮುಚ್ಕೊಂಡು ಆಶೀರ್ವಾದ ಹೆಂಗ್
ಏಯ್ ಏಯ್ ಏಯ್,
ಹೇಳ್ದಷ್ಟೇ ಅದೇ ಒಳ್ಳೆ ಮಾತಿನಲ್ಲಿ ಹೇಳ್ತಾ ಇದ್ರು ಹಂಗೇನೆ.
ಮಾಡ್ತಾರೆ ಅಕ್ಕ? ಇವಾಗ ತಾನೇ ಹೇಳಿದೆ
ಹಾಂ ಈಗ ನೋಡು, ಇವಾಗ ನನ್ನ ಕೈಲಿ ನೀನು ಕೇಳ್ತೇನ, ಸೂಪರ್ ಬರ್ತಾನ, ಸೂಪರ್ ಬರ್ತಾನ.
ಇನ್ನೊಂದ್ಸತಿ ಹೇಳಿ.
ಕೇಳಕ್ಕ.
ಸುಮ್ಮನೆ ಓದ್ತಾ ಇದ್ರು ಬಾಯಿ ಮುಚ್ಕೊಂಡು.
ದೊಡ್ಡ ರೋಗ ಹೋಗ್ಲಿ ಹೋಗ್ಲಿ ಅಂತ ಒಂದು ನಿಮಗೆ
ಹ್ಞೂ ಓದೋದು ಹೋಗು, ಹಾಸ್ಪಿಟ್ಲಿಗೆ ಹೋಗು, ಮೇಲ್ ಮಾಡ್ತಾರೆ ತಲೆನೇ.
ಅವ್ರು ಮಾಡಕ್ಕಿಲ್ವಂತೆ. ಅದು ಹಾಸ್ಪಿಟ್ಲು ರೋಗ ಅಲ್ಲ, ದೊಡ್ಡ ರೋಗ ಹಾಸ್ಪಿಟ್ಲು ರೋಗ ಅಲ್ಲ.
ಹ್ಞೂ ಇನ್ನೇನು ರೋಗ ಬಂದ್ಬಿಟ್ಟೈತೆ? ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗ್ತೀಯ, ಏನೇನು ಆಗ್ಬೇಕಾ ಈಗ?
ನೀಟಾಗಿ ಚಪ್ಪಲಿ ಬಿಡು, ಸುಮ್ಮನೆ ಚಪ್ಪಲಿ ಬಿಡಕ್ಕ.
ನೋಡಿ ಇವಾಗ ಒಳ್ಳೆ ಮಾತಿನಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗ್ತಾ ಇರ್ಬೇಕು, ಇಲ್ಲಿ ಮಾತಾಡ್ಬಾರ್ದು.
ಸುಮ್ಮನೆ ಚಪ್ಪಲಿ ಬಿಡ್ತೀಯ ಇಲ್ವಾ? ಚಪ್ಪಲಿ ಬಿಟ್ಬಿಟ್ಟು ಸುಮ್ಮನೆ.
ಏನು ಚಪ್ಪಲಿ ಬಿಡೋದು? ನೀನು ಕಾಲು ಹಿಡ್ಕಂತ ಏನು ಹೇಳಲಿಲ್ಲ ನನಗೆ. ನೀನು ಯಾರು ಕಾಲು ಹಿಡಿಯೋಕ್ಕೆ? ಸುಮ್ಮನೆ ಓದ್ತಾ ಇರು ಕಾಲು ಹಿಡ್ಕೊಂಡು.
ಅಕ್ಕ ಶಾಸ್ತ್ರದವ್ರು ಹೇಳ್ಬಿಟ್ಟವ್ರೆ,
ಶಾಶ್ವತವ್ರ ಹತ್ರನೇ ಹೋಗು, ನನ್ನ ಹತ್ರ ಏನು ಬಂದಿದಿ ಇಲ್ಲಿ?
ಅವರೇ ಹೇಳಿದ್ದು 5 ಜನಕ್ಕೆ ಕಾಲು ಮುಟ್ಟು ನಮಸ್ಕಾರ ಮಾಡ್ಕೋ
ಅದೇ ಒಳ್ಳೆ ಮಾತಿನಲ್ಲಿ ಹೇಳ್ತಾ ಇದ್ದೀನಿ, ನಾನು ಕಾಪಾಡಕ್ಕೆ ಬಾರಿಸ್ಬಿಡ್ತೀನಿ ಅಷ್ಟೇ, ಹೇಳೋಷ್ಟು ಹೇಳ್ಬಿಟ್ಟು.
ಅಕ್ಕ. ದೊಡ್ಡ ರೋಗ ಹೋಗ್ಬೇಕೋ ಬೇಡವಾ?
ಹಾಂ ಬಾರಿಸ್ಬಿಡ್ತೀನಿ ಈಗ ನಾನು.
ಆ ಒದೆ ತಿಂದ್ರು ಬಿಡಲ್ಲ ಕಣಕ್ಕ.
ಅಕ್ಕ ನಾನು ನೋಡೋವರೆಗೂ ನೋಡ್ತೀನಿ.
ಏನ್ ನೀನ್ ನೋಡೋವರೆಗೂ ನೋಡೋದು?
ಇನ್ನೊಂದು ಬಿಚ್ಬಿಡಕ್ಕ, ಇನ್ನೊಂದು ಬಿಚ್ಬಿಡು
ಸುಮ್ಮನೆ ಓದ್ತಾ ಇರು, ಬಾಯಿ ಮುಚ್ಕೊಂಡಿರ್ಲಿ.
ಅಕ್ಕ, ಇನ್ನೊಂದು ಬಿಚ್ಬಿಡು
ಒಳ್ಳೆ ನಾಟಕ ಮಾಡ್ತಾ ಇದೆಯಲ್ಲ ಇಲ್ಲಿ.
ಅಕ್ಕ. ದೊಡ್ಡ ರೋಗ
ಓದ್ತಾ ಇರು
ಅಕ್ಕ.
ಸುಮ್ಮನೆ ಮಗಯ್ಯ, ಎಷ್ಟು ನಾಟಕ ಮಾಡ್ತೀಯ ಏನು ಆಶೀರ್ವಾದ ಮಾಡೋದು?
ಅಕ್ಕ ಸುಮ್ಮನೆ ಆಶೀರ್ವಾದ ಮಾಡಕ್ಕ.
ಬುಟ್ಟಿ ಒಳಗೆ ಹಾಕ್ಬಿಡ್ತೀನಿ
ಅಕ್ಕ, ಒಂದು ಆಶೀರ್ವಾದ ಮಾಡಕ್ಕ ಅಕ್ಕ. ನಕ್ ನಕ್ತ ಆಶೀರ್ವಾದ ಮಾಡ್ಬಾರ್ದು, ಸೀರಿಯಸ್ ಆಗಿ.
ಈಗ. ಹಗ್ಗ ತಗಂತೀನಿ ಹೊಡೆದೆ ಅಂದ್ರೆ
ಹಗ್ಗ ತಗೊಂಡೇನೋ ಅವನಿಗೆ ಕಟಾಕ್ತೀಯ?
ಅಲ್ಲ ಒಡೆಯೋದು, ಅಲ್ಲ ಒಡೆಯೋದು.
ಅಲ್ಲ, ಎಲ್ಲಿಂದ ಗಂಟು ಬಿದ್ದವ ನಿನಗೆ?
ಅಯ್ಯೋ, ನಾನು ಬಂದು ಬಸ್ ಇಳಿದ್ಬಿಟ್ಟು
ಹಾ,
ಅಕ್ಕ ಅಕ್ಕ ಅಕ್ಕ.
ಈಗ ಬಾರ ಲೇ ಲೇ ಬಾರ ಏನೀಗ
ಈಗ ಬಿಡ್ತೀನಿ ಬಾ.
ಹೌದಾ ಅಕ್ಕ ಆಶೀರ್ವಾದ ಮಾಡೇ ಮಾಡ್ತಾರೆ.
ತಾಕತ್ತು ಬಾರಲ್ಲೇ.
ಏ ಅಕ್ಕ ಅಮ್ಮ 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 ಅಮ್ಮ, ನನ್ಗೊಡಿಸ್ತೀಯೇನೋ? ನನ್ಗೊಡಿಸ್ತೀಯ?
ಹೊಳಿತಾವನಕ್ಕ.
ಈಗ ಹೊಡೆದಿ ನೋಡೋಣ. ಅಕ್ಕಟ ಕಟ
ಯಾವಳ ನಿಮ್ಮ ಅಕ್ಕ?
ನೀನೇ
ಹೆಂಗ್ ನೀನ ಸಾಹೇಬ್ರು ಬಂದ್ರಲ್ಲ, ಅವ್ರಿಗೆ ಹೇಳಿ,
ಏನ್ ಸರ್?
ಯಾಕೆ ಏನಂತ ಒಂದ
ಅವರೇ ಪೊಲೀಸ್.
ಅಕ್ಕ ಒಂದು ಆಶೀರ್ವಾದ.
ಆತ ಮುಂಚೆ ಅವ್ರನ್ನ ಅಕ್ಕ ಅಂತ ಸರ್, ಅವ್ರ ತಮ್ಮ ಅಲ್ವಂತೆ.
ಅಕ್ಕನ ಕೈಲೇ ಹೊಡೆಸ್ತೀನಿ ನಿನಗೆ.
ಹೊಡೆಯಲ್ಲ ಅವರು,
ಬಿತ್ತು.
ಯಾಕೆ ಹೊಡೆಯಲ್ಲ
ಹೊಡೆಯಲ್ಲ.
ಅಕ್ಕ? ಏನ್ ಗೊತ್ತಕ್ಕ, ಅಲ್ಲಿ ಕ್ಯಾಮ್ರಾ ಇಟ್ಕೊಂಡ್ಬಿಟ್ಟವ್ರೆ, comedy ಪ್ರೋಗ್ರಾಮ್ ಇದು, ಬಾಂಡ್ ಬಾಂಡ್ ಕುರಿ ಬಾಂಡ್ ಅಂತ.
ಹಾಂ ಹೇಳಿ ಸರ್.
ಕಷ್ಟಪಡೋರಿಗೆ ದೇವ್ರ ಕೈ ಬಿಡಲ್ಲ, ಕಷ್ಟ ಕೊಡ್ತಾನೆ, ತುಂಬಾ ಕಷ್ಟ ಕೊಡ್ತಾನೆ, ಆದ್ರೆ ಕೈ ಹಿಡಿತಾನೆ.
ಹೌದು ಹೌದು ಸರ್. ಹಾಂ
ಆದ್ರೆ ಕಷ್ಟಪಡದೆ ಸುಮ್ಮನೆ ಕೂತಿರ್ತಾರಲ್ಲ ಅವ್ರಿಗೆ ಹಂಗೆ ಬಿಟ್ಬಿಡ್ತಾನೆ ಅಂತ ನೀವು ಹೇಳೋದು.
ಹಾಂ, ಅದೇನೋ ನಿಜನೇ ಮಾತು ಹೇಳಿ ಸರ್.
<laughs> ನಾ ಮಾಡಿ ತಮಾಷೆಗೆ, ತಾವು ದಯವಿಟ್ಟು ನಮ್ಗೆ ಕ್ಷಮಿಸ್ಬೇಕು.
ಆಯಿತು.
Bond bond.